ಚಕಟಿನ ಮದ್ದಿಂಚಿನ ಪಾದಂಪರಾಗೋ ಚಕಟಿನ ಮದ್ದಿಂಚಿನ ಪಾದಂಪರಾಗು ಭೂಮುಖದಂಚಿನ ಪಾದಂಪರಾಗು ಭೂಲೋಕದಮ್ಮಂಚಿನ ಪಾದಂಪರಾಗೋ ಭೂಲೋಕದಮ್ಮಂಚಿನ ಪಾದಂಪರಾಗು ನೀ ಪಾದಮು,ಶ್ರೀ ಪಾದಮು,ಘನಪಾದಮು ಘನಪಾದಮು ಕರನ ಮೇಲೆ వాళ్ళకి ಕಾವು ಕಟ್ಟರಾದು ಕರ್ಮಂ ತಟ್ಟರಾದರು ಕರ್ಮಂ ತಟ್ಟರಾದರು ಭವರೋಗ ವೈದ್ಯ ನಾಟ ಪಂಪಲು ಮಾಟ ಶೂನ್ಯಮು ನಿನ್ನ ನೆಂಬಿದ ದಾಸನ ಮೇಟೋ ಬಳಿ ನಾರಸಿಂಹ ಪರಾಗೋ ನಿನ್ನ ನೆಂಬಿದ ದಾಸನ ಮೇಟೋ ಬಳಿ ನಾರಸಿಂಹ ಪರಾಗು ಕೆಸರೊಳಗಿನ ಮಾಣಿಕದ ಹರಳು ನಂದದಿ ಅಸುರನಿಗೆ ಪ್ರಹ್ಲಾದನೆ ಜನಿಸಿದನು ಅಸುರನಿಗೆ ಪ್ರಹ್ಲಾದನೆ ಜನಿಸನು ಪಿಶುಣಿ ಎಂಬಂತೆ ಶಿಶು ಒಳೆಯುತ್ತಿರಲು ಕುಶಲದಿ ರಾಕ್ಷಸರಾಯನು ಎದ್ದಿ ಮುದ್ದಿಸುತ್ತಿರಲು ಕುಶಲದಿ ರಾಕ್ಷಸರಾಯನು ಎತ್ತಿ ಮುದ್ದಿತರು ಹರಿಡಿಂಗರಿಜನ ಹರಿದವೋ ದಿಕ್ಕು ದಿಕ್ಕಿನಲ್ಲಿ ಮಗ ನಿಮ್ಮ ಶಾಂತಿ ಹರಿದವೋ ದಿಕ್ಕು ದಿಕ್ಕಿನ ಮಗ ನಿಮ್ಮ ಶಾಂತಿ ದುರುಳ ವಿರಣ ರಾಕ್ಷಸರೈ ಮಂತ್ರಿ ಬರಗವ ಕಲಿಸಬೇಕೆಂದನು ತಂತ್ರಿ ಬರಗವ ಕಲಿಸಬೇಕೆಂದನು ತಂತ್ರಿ ಕರೆದರು ಕರುಣೀಕರ ಕೊಡೋ ಭ್ರಾಂತಿ ಓದೋ ಮಠಕ್ಕೆ ನಡೆಯೋ ಪ್ರಹ್ಲಾದ ಓದೋ ಮಠಕ್ಕೆ ನಡೆಯೋ ಪ್ರಹ್ಲಾದ ಓದುವ ಮಠದಲ್ಲಿ ಮಗನ ಕಾದಿಪ ದೈತ್ಯರು ಓದುವ ಮಠದಲ್ಲಿ ಮಗನ ಕಾದಿಪ ದೈತ್ಯರು ಕೋಟಿ ಮತ್ತವಗೆ ಮಾಧವ ರಂಗಗೆ ಪ್ರಿಯದ ಮಗನು ಮಾಧವ ರಂಗಗೆ ಪ್ರಿಯದ ಮಗನು ಹಾದಿ ನಾಳೆ ಹೊಳೆದಿರುವವನು ಪರಮ ಭಾಗವತರಿಗೆ ಪುರುಷನೆಂದೆನಿಪನು ಪರಮ ಭಾಗವತರಿಗೆ ಪುರುಷನೆಂದೆನಿಪನು ಹರಿಪಾದವೇ ಗುರುಪಾದೆಂಬ ಸೇವಕನು ಓಂ ನಮಃ ಶಿವಾಯ ಸಿದ್ಧನ್ ನಮಗ ಎಂದು ಬರೆಯೆಂದರೆ ಸಿದ್ಧನ್ ನಮಗ ಎಂದು ಬರೆಯೆಂದರೆ ತರಳನು ಸಾಕ್ಷಾತ್ ಶ್ರೀಮನ್ನಾರಾಯಣನೆಂದೇ ಬರೆದರು. ಸಾಕ್ಷಾತ್ ಶ್ರೀಮನ್ನಾರಾಯಣನೆಂದೇ ಬರೆಯಲು ನಾನಾ ವಿಧದಿಂದ ಕಲಿಸವರಿಗೆ ಜ್ಞಾನ ಶ್ರೀರಂಗನ ಧ್ಯಾನವು ಬಿಡನು ಜ್ಞಾನ ಶ್ರೀರಂಗನ ಧ್ಯಾನವು ಬಿಡನು ಬಿಡು ಬಿಡು ಎನ್ನುತ್ತ ಕಡಿಕೋಪದಿ ಕಿಡಿವ ಖಡ್ಗವ ಜಳಪಿಸುತ್ತ ಖಡ್ಗವ ಜಳಪಿತ ಮರುಳು ಮಗನೇ ಮಾಯದ ವಿಠಲನೇ ಸರಿಯೇ ನಮ್ಮ ವಂಶಕ್ಕೆ ಮತ್ತೆ ದೇಶ ತಿರುಗುವ ದಾಸರೊಡೆಯನು ಬಿಡಯ ದಾಸರೊಡೆಯನು ಬಿಡಯ ಎನ್ನ ಹಗೆ ನನಗೊಯ್ಯ ಹಿಡಿದು ಬೆಳೆದು ಓಡಿ ದಟ್ಟಿದನು ಹಿಡಿದು ಬೆಳೆದು ಓಡಿ ದಟ್ಟಿದನು. ಬೇಡವೋ ರಾಕ್ಷಸ ನಾನಿನ್ನ ಮಗನಲ್ಲ ಬಹುನೀಲ ವರ್ಣನ ದಾಸನ ಮಾತು ಹುಸಿಯಲ್ಲ ಬಹುನೀಲ ವರ್ಣನ ದಾಸನ ಮಾತು ಹುಸಿಯಲ್ಲ ತನು ಮನ ಧನ ಈ ಮೂರು ದೇವರಿಗೆ ಮಾರಿಗನು ತನು ಮನ ಧನ ಈ ಮೂರು ದೇವರ ಮಾರಿಗನು ಎನ್ನ ಹೃದಯದಿ ಶ್ರೀರಂಗ ಬಂದು ನಿಂದಿಗನು ಎನ್ನ ಹೃದಯದಿ ಶ್ರೀರಂಗ ಬಂದು ನಿಂದಿಗನು ನೀನಾಡ ನುಡಿಗಳು ಕೇಳುತ್ತಿಗನು ಕೆರಳಿ ತಟಾದರೆ ಎನ್ನಳವಲ್ಲ ದಾದರಿಗೆ ಮಾಡವಲ್ಲ ದರಗೇಳಿರಲು ಭುವನದಳು ಹವಗೆದುರಿಲ್ಲ, ಬಲ್ಲವನಾದರೆ ಒಗೆಲೋ ಕುಲ್ಲ, ಬಲ್ಲವನಾದರೆ ಹೋಗಲೋ ಕುಲ್ಲ, ನಿಲ್ಲು ನಿಲ್ಲು ನೀ ಬದುಕುವುದಿಲ್ಲ, ನೀ ಉಳಿಯುವುದು ಸಲ್ಲ, ನೀ ಉಳಿಯುವುದು ಸಲ್ಲ. ಹಾಗೆಂದ ಮಾತನು ದುರುಳ ಕಶ್ಯಪನು ಕೇಳಿ ಬೊಬ್ಬಿಡುತ್ತಾ ಬೋರಿಡುತ್ತಾ ಕಂದನ ತೆಗೆದು ಗಗನಕ್ಕಿಡುತ್ತಾ, ಕಂದನ ತೆಗೆದು ಗಗನಕ್ಕಿಡುತ್ತಾ, ಚಂದ್ರಾಜರು ಮೈ ಕಡಿದುತ್ತಾ, ಬೆಟ್ಟ ಬೆಟ್ಟ ಮೈ ಮೇಲಿಟ್ಟುತ್ತಾ, ಪಟ್ಟದಾನ ದಾನದಲು ಮೆಟ್ಟನೆ ಮಾವಟುಗಳು ಹೊಡಕಂಡೇ ಬರಲು, ಮೆಟ್ಟನೆ ಮಾವಟುಗಳು ಹೊಡಕಂಡೇ ಬರಲು, ಮೆಟ್ಟಿ ಸೀಳರೋ ಇವಾಗೆಂದನತ ಮುಟ್ಟಲದ ಮದಕರಿ ಕೆಟ್ಟು ಓಡುತ್ತಿರಲು, ಮುಟ್ಟಲದ ಮದಕರಿ ಕೆಟ್ಟು ಓಡುತ್ತಿರಲು, ಹರಿದು ಹರಿದವಗೆ ಬಲು ಚಿಂತೆಯಲ್ಲಿ ಬಂದನು ಪ್ರಹ್ಲಾದನ ಬಳಿಗೆ, ಬಲು ಚಿಂತೆಯಲ್ಲಿ ಬಂದನು ಪ್ರಹ್ಲಾದನ ಬಳಿಗೆ. ಹಾಲು ಹಾಲನ್ನು ತರಿಸಿ ಹಾಲಿನೊಳ್ ವಿಷವಂ ಬೆರೆಸಿ, ಹಾಲಿನೊಳ್ ವಿಷವಂ ಬೆರೆಸಿ ಪಾಲಂಗುಳಿಸಲು ತರಳನು ಸಕ್ಕದೆ ನಿಂತಿರಲು, ತರಳನು ಸಕ್ಕದೆ ನಿಂತಿರಲು, ಎಲ್ಲಿಗನೋ ನಿನ್ನೊಡೆಯ ಇಲ್ಲೇ ತೋರೆಂದನುತ, ಇಲ್ಲೇ ತೋರೆಂದನುತ ತರಳನು ಹಲ್ಲು ಮುರಿಯದಿ ಕಲ್ಲು ಕಂಬದಿ ಬಂದು ಕರೆಯಲು, ಹಲ್ಲು ಮುರಿಯದಿ ಕಲ್ಲು ಕಂಬದಿ ಬಂದು ಕರೆಯಲು, ಇಬ್ಬಗ ಬಾಯ್ದು ನಿಮಿಷದ ಕಂಬ ತಬ್ಬಿ ಬಾಯ್ದು ಚಂದ್ರನ ಮನಬಿಂಬ, ತಬ್ಬಿ ಬಾಯ್ದು ಚಂದ್ರನ ಮನಬಿಂಬ, ಕೊಬ್ಬು ಮುರಿದ ಹೊರಗಡೆ ಕಂಬ, ಲೆಕ್ಕ ಬೀಳ ಸಿಡಲರಗು ಕಂಬ, ಲೆಕ್ಕ ಬೀಳ ಸಿಡಲ ಕಂಬ, ಚಿಟೆ ಚಿಟೆಂದ ಬಗೆಯಲ್ ಬಗೆಯಂದ ಹೊಗೆ ಬ್ರಹ್ಮಾಂಡವ ತಾವರ ಓಡಿಸುತ್ತ, ಹೊಗೆ ಬ್ರಹ್ಮಾಂಡವ ತಾವರ ಓಡಿಸ, ಕೇಸರ ರೂಪಿನಲ್ಲಿ ತಾವರ ಬಂಟ ಸೂಸುವ ಕಿಡಿಗಳಲ್ಲಿ ತಾಬಗುತ್ತುಂಟ, ಸೂಸುವ ಕಿಡಿಗಳ ತಾಬಗುತ್ತುಂಟ, ದೇಶ ದಾನವರ ಎದೆಯಲ್ಲಿ ಗೂಟ ಹಿಡಿದು ಬಿಡದು ಕೆಡಗಿ ತೊಡೆಯೋಳ್ ಮಲಗಿಸಿ, ತೊಡೆಯೋಳ್ ಮಲಗಿಸಿ, ಬುಡನಕಗಳ ಕೂಡಲ ಒಡಲಂಬಗೆಯುತ್ತ ಸೀಳಿದವರಿಗೆ ದಿಕ್ಬಲಿ ಕೊಡುತ್ತಾ, ಸೀಳಿದವರಿಗೆ ದಿಗ್ಬಲಿ ಕೊಡುತ್ತಾ, ಕರುಳು ತೆಗೆದು ಹೊನಮಾಲಿದಿರುತ್ತಾ, ಬಾಲನ ಮೇಲೆ ಅಭಯ ನೀಡುತ್ತಾ, ಬಾಲನ ಮೇಲೆ ಅಭಯ ನೀಡುತ್ತಾ, ಪಾಲಿಸಿದ ಸಮೃದ್ಧಿ ಲಕ್ಷ್ಮೀಕಾಂತವತಾರದಿ ಬಂದು, ಲಕ್ಷ್ಮೀಕಾಂತ ಅವತಾರದಿ ಬಂದು ಸುರರು ಹೂಮಳೆಯಾಗಿ ಹರಿಯಲು, ಸುರರೆಲ್ಲರೂ ಹೂಮಳೆಯಾಗಿ ಹರಿಯಲು, ಇಂದ್ರ ಅಗ್ನಿ ವರುಣ ವಾಯುವ್ಯ ಕುಬೇರ ಈಶಾನ್ಯ, ಇಂದ್ರ ಅಗ್ನಿ ವರುಣ ವಾಯು ಕುಬೇರ ಈಶಾನ್ಯ, ಈ ಎಂಟು ದಿಕ್ಕವೇಟೆ ಟೋವು ಕಟ್ಟಿ ಟೋವಿನ ಮೇಲೆ ವೇಂಟ್ರಾಡಿದ ದೇವ, ಟೋವಿನ ಮೇಲೆ ವೇಂಟ್ರಾಡಿದ ದೇವ, ನಾಲ್ಕು ಸಿಂಹಾಸನಪತಿಗಳು, ನಾಲ್ಕಾಚಾರ ಪುರುಷರು, ನಾಲ್ಕಾಚಾರ ಪುರುಷರು, ಡಬ್ಬ ಏಳ್ ಪೀಠಸ್ಥರು, ಶಾಶ್ವಿಕರು, ಸಮಯ ಕುಮಾರರು, ಲಂಡರು ಪುಂಡರು ಹುಚ್ಚರು ಕೆಂಚರು ಗರುಡ ಗಾಂಧರ್ವರು ದೇವ, ಲಂಡರು ಪುಂಡರು ಹುಚ್ಚರು ಕೆಂಚರು ಗರುಡ ದೇವ, ಇವರು ಕೋರಿಯ ಕೋರಿಕೆಗಳು ಕೊಟ್ಟು ಸಲಗುವ ಬಾಲಕರ್ತ ನೀನೇ ದೇವ. ಉಕ್ಕಿನ ಕಂಬದಿ ಬಂದ ಉಗ್ರ ನಾರಸಿಂಹ, ಕಂಬ ಕಂಟಕದಿ ಬಂದ ಕಾತ್ರಿ ನಾರಸಿಂಹ, ಕಂದನ ಪಾಲಕ ಕಂಬದ ನಾರಸಿಂಹ, ಹಿರೇವಳಿ ನಾರಸಿಂಹ, ನಮಸ್ತೆ ನಮಸ್ತೆ ಗೋವಿಂದ. ಸ್ವಾಮಿ ಪಾದಾರಗತಿ ಗೋವಿಂದ. ಯಾರು ಗೋವಿಂದ ಅಂತಿಲ್ಲಪ್ಪ ಗೋವಿಂದ. ಸ್ವಾಮಿ ಇಲ್ಲಿ ಕರಿಲ್ಲಪ್ಪ ಗೋವಿಂದ. ಇಲ್ಲ ಸೌಂಡ್ ಬರ್ಲಿಲ್ಲ ಗೋವಿಂದ. ರಮಣ ಗೋವಿಂದ. ಗಿರಿವಾಸನ ಪಾದಾರಗತಿ ಗೋವಿಂದ. ಬೆಟ್ಟದ ಒಡೆಯರ ಪಾದಾರಗತಿ ಗೋವಿಂದ. ನಾರಾಯಣನ ಪಾದಾರಗತಿ ಗೋವಿಂದ. ನಾರಾಯಣನ ಪಾದಾರಗತಿ ಗೋವಿಂದ. ಜನ್ಮ ಪಾರ್ವತಿ ಪತಯೇ.